ಇನ್ನು ಮಂಗಳೂರಿನಲ್ಲಿ ಬೃಹತ್ ಗಾಂಜಾ ಜಾಲವನ್ನ ಪೊಲೀಸರು ಭೇದಿಸಿದ್ದಾರೆ. ವಿದ್ಯಾರ್ಥಿಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಂತಹ ಗ್ಯಾಂಗ್ ಇದು. ಅಂದರಾಗಿದೆ ಗಾಂಜಾ ಗ್ಯಾಂಗ್. ತಮ್ಮ ಮಕ್ಕಳ ಡ್ರಗ್ ಅಡಿಕ್ಷನ್ ಬಗ್ಗೆ ಇಬ್ಬರು ಪೋಷಕರು ದೂರು ಕೊಟ್ಟರು. ಪೋಷಕರು ಕೊಟ್ಟಂತಹ ದೂರಿನ ಆಧಾರದ ಮೇಲೆ ಡ್ರಗ್ಸ್ ಜಾಲವನ್ನ ಪೊಲೀಸರು ಭೇದಿಸಿದ್ದಾರೆ. Mangaluru ಸೆನ್ ಕ್ರೈಂ ಠಾಣೆ ಪೊಲೀಸರಿಂದ ಕಾರ್ಯಾಚರಣೆ. ಈಗ ಡ್ರಗ್ ಮಾಫಿಯಾ ಮಾಡ್ತಾ ಇದ್ದಂತಹ ಗ್ಯಾಂಗ್ ಅಂದರಾಗಿದೆ. ಪ್ಯಾಕೆಟ್ಗೆ ಒಂದ್ ಸಾವಿರದಂತೆ ವಿದ್ಯಾರ್ಥಿಗಳಿಗೆ, ಉದ್ಯೋಗಿಗಳಿಗೆ ಸೇಲ್ ಮಾಡ್ತಿದ್ರು. ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ, ಉದ್ಯೋಗಿಗಳಿಗೆ ಈ ಡ್ರಗ್ಸ್ ಪೂರೈಕೆ ಆಗ್ತಾ ಇತ್ತು. ಈ ರೀತಿ ಡ್ರಗ್ಸ್ ಪೂರೈಕೆ ಮಾಡ್ತಾ ಇದ್ದಂತಹ ಐವರು ಆರೋಪಿಗಳನ್ನ ಬಂಧಿಸಲಾಗಿದೆ. Mangaluru ಇನ ತುಷಾರ್, ಧನ್ವಿ ಶೆಟ್ಟಿ, ಸಾಗರ್ ಕರ್ಕೇರ, ವಿಕಾಸ್ ತಾಪ, ವಿಘ್ನೇಶ್ ಕಾಮತ್ ಬಂಧಿತ ಆರೋಪಿಗಳು. ಇವರಿಂದ ಒಟ್ಟು ಐದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೌಲ್ಯದ ಗಾಂಜಾವನ್ನ ವಶಕ್ಕೆ ಪಡೆಯಲಾಗಿದೆ.
ಎರಡು ದಿವಸ ಹಿಂದೆ ನಮ್ಮ ಆಫೀಸ್ಗೆ ಇಬ್ಬರು ಪೇರೆಂಟ್ಸ್ ಬಂದು ಅವ್ರ ಮಗ ಡ್ರಗ್ಸ್ಗೆ ಅಭ್ಯಾಸ ಆಗಿದ್ದಾನೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಅದರ ಆಧಾರದ ಮೇಲೆ ಏನಾಗಿದೆ ಅಂತ ತಿಳ್ಕೊಳ್ಳಿಕ್ಕೆ ಸಿ ಎನ್ ಪೊಲೀಸ್ ಸ್ಟೇಷನಿಂದ ಒಂದು ಟೀಮ್ ಫಾರ್ಮ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿಸಿದ್ವಿ. ಅವರು ಸ್ಟೆಪ್ ಬೈ ಸ್ಟೆಪ್ ಸಿಸ್ಟಮ್ಯಾಟಿಕ್ಕಾಗಿ ಇನ್ವೆಸ್ಟಿಗೇಷನ್ ಮಾಡಿ ಈ Mangaluru ಸಿಟಿಯಲ್ಲಿ ಸುಮಾರು ಇನ್ನೂರು ಜನ Students ಮತ್ತು ಎಂಪ್ಲಾಯೀಸ್ ಇವರೆಲ್ಲರಿಗೂ ಕೂಡ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಂತಹ ಒಂದು ಐದು ಜನರನ್ನು ಜಾಲ ಪತ್ತೆ ಮಾಡಿ ಅರೆಸ್ಟ್ ಮಾಡಿದ್ದಾರೆ. ಇವರೆಲ್ಲರ ಹತ್ರ ಕೂಡ ಸಣ್ಣ ಸಣ್ಣ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಶೋಕ್ ಪೂಜಾರಿ, ಈಗ ಸಂಪರ್ಕದಲ್ಲಿದ್ದಾರೆ. ಪೂಜಾರಿ, ಈಗ ಆಗ್ತಾ ಇರುವಂತಹ ಘಟನೆ ಕುರಿತಂತೆ ಈ ದಾನ್ ದಂಧೆ ಯಾವಾಗಿಂದ ನಡೀತಾ ಇದೆ, ಈ ಜಾಲದಲ್ಲಿ ಈಗ ಅರೆಸ್ಟ್ ಆದಂತವರ ಬಗ್ಗೆ ಏನೇನು ಮಾಹಿತಿಗಳು ಲಭ್ಯ ಆಗ್ತಾ ಇದೆ ಅಂತ?
ಆ ಪ್ರತಿಮಾ, Mangaluru ಇನಲ್ಲಿ ಡ್ರಗ್ಸ್ ಮಾಫಿಯಾ ಅನ್ನುವಂಥದ್ದು ನಿರಂತರವಾಗಿ ನಡೀತಾ ಇದೆ. ಇದರಿಂದ ಪೊಲೀಸರು ಕೂಡ ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಿದ್ರು. ಇದೀಗ ಇಂಥದ್ದೇ ಮತ್ತೊಂದು ದೊಡ್ಡದಾದ ಒಂದು ಜಾಲವನ್ನು Mangaluru ಪೊಲೀಸರು ಭೇದಿಸಿರುವಂತದ್ದು. ಅದರಲ್ಲೂ ಗಮನಿಸಬೇಕು, ಈ ಡ್ರಗ್ ಅಡಿಕ್ಟ್ ಆದಂತಹ ಮಕ್ಕಳ ಪೋಷಕರು ನೀಡಿದ ದೂರಿನ ಆಧಾರದಲ್ಲಿ ಈ ಒಂದು ಪೊಲೀಸರು ಆ ಕಾರ್ಯಾಚರಣೆ ಮಾಡಿರುವಂತದ್ದು. ಅಂದ್ರೆ ಇಬ್ರು ಪೋಷಕರು ಬಂದು ಡೈರೆಕ್ಟ್ ಆಗಿ ಬಂದು ಪೊಲೀಸ್ ಕಮಿಷನರ್ ಅವರನ್ನು ಭೇಟಿ ಆಗ್ತಾರೆ, ತಮ್ಮ ಮಗ ಡ್ರಗ್ ಅಡಿಕ್ಟ್ ಆಗಿರೋ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ಮತ್ತು ಯಾರು ಡ್ರಗ್ ಪೂರೈಕೆ ಮಾಡ್ತಿದ್ದಾರೆ ಅದನ್ನು ಕೂಡ ಅವರು ವಿವರವಾಗಿ ಹೇಳುತ್ತಾರೆ. ಸೊ ಈ ಹಿನ್ನೆಲೆಯಲ್ಲಿ ಪೊಲೀಸರು ಒಂದು ಟೀಮ್ ಅನ್ನು ರೆಡಿ ಮಾಡ್ಕೋತಾರೆ. ಇದರಲ್ಲಿ ಪ್ರಮುಖವಾಗಿ Mangaluru ನಗರ ಹೊರವಲಯದ ಏನು ಪಡುಶೆಡ್ಡೆ ಗ್ರಾಮ ಇದೆ, ಅಲ್ಲಿ ಆ ಕಾರ್ಯಾಚರಣೆ ಮಾಡಿ ಐದು ಜನ ಆರೋಪಿಗಳನ್ನು ಬಂಧನ ಮಾಡಿರುವಂತದ್ದು. ಅದರಲ್ಲೂ ಗಮನಿಸಬೇಕು, ಈ ಪೆಡ್ಲರ್ಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ಇಪ್ಪತ್ತು ಇಪ್ಪತ್ತೊಂದು ವಯಸ್ಸಿನ ಇನ್ನಷ್ಟು ಬೆಳೆಯಬೇಕಾದಂತ ಯುವ ಯುವಕರು. ಸೊ ಈಗಾಗಲೇ ಅವರು ಐದು ಜನರನ್ನು ಬಂಧಿಸಿ ಈಗಾಗಲೇ ಪೊಲೀಸರು ಜೈಲಿಗೆ ಕಳಿಸಿದ್ದಾರೆ.
ರೈಟ್,
ಒಟ್ಟು ಅವರಿಂದ ಈಗಾಗಲೇ ಐದು ಲಕ್ಷದ ಇಪ್ಪತ್ತು ಸಾವಿರ ಮೌಲ್ಯದ ಒಂದು ಗಾಂಜಾವನ್ನು ಕೂಡ ಈಗಾಗಲೇ ಸೀಸ್ ಮಾಡಲಾಗಿದೆ. ಪೊಲೀಸರು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಈಗ ಇಬ್ರು ಪೋಷಕರು ಬಂದು ದೂರು ಕೊಟ್ಟಿದ್ರಿಂದಾಗಿ ಈ ಐದು ಜನರನ್ನು ಬಂಧನ ಮಾಡಬೇಕಾಯ್ತು. ಮತ್ತು ಈ ಏನು ಐದು ಜನ ಎಂದರೆ ಇವರು ಇನ್ನೂರು ಸುಮಾರು ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತು ಉದ್ಯೋಗಿಗಳಿಗೆ ಈ ಡ್ರಗ್ ಅನ್ನು ಕೊಡ್ತಾ ಇದ್ರು.
ಓಕೆ,
ಈ ಒಂದು ಕಂಪ್ಲೇಂಟ್ ಇಂದ ಇನ್ನೂರು ಜನರಿಗೆ ಡ್ರಗ್ ಸಪ್ಲೈ ಆಗೋದು ನಿಲ್ತೋಯ್ತು. ಹೀಗಾಗಿ ಒಂದು ಹತ್ತು ಜನ ಬಂದು ಕಂಪ್ಲೇಂಟ್ ಕೊಟ್ಟರು ಎರಡ್ ಸಾವಿರ ಜನರಿಗೆ ನಾವು ಡ್ರಗ್ ಸಪ್ಲೈ ಮಾಡೋದನ್ನು ತಡಿಬೋದು. ಸೊ ಈ ನಿಟ್ಟಿನಲ್ಲಿ ಸಾವಿರ.
ಸಾರ್ವಜನಿಕರು ನಮಗೆ ಸಹಕಾರ ಕೊಟ್ರೆ ನಾವು Mangaluru ಇನಲ್ಲಿ ಎಲ್ಲಿಯೂ ಕೂಡ ಈ ರೀತಿಯಾಗಿ ಡ್ರಗ್ ಸಿಗದೆ ಇರದೇ ಇರುವಂತಹ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ಕೂಡ Police ಕಮಿಷನರ್ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ಈಗಾಗಲೇ ಆರೋಪಿಗಳಿಗೆ ಎಲ್ಲಿಂದ ಡ್ರಗ್ ಸಪ್ಲೈ ಆಗ್ತಿತ್ತು ಮತ್ತು ಅವರ ಹಿನ್ನೆಲೆಯನ್ನು ಇದೆಲ್ಲವನ್ನು ಕೂಡ ಈಗಾಗಲೇ ಪೊಲೀಸರು ತನಿಖೆ ಮಾಡ್ತಿದ್ದಾರೆ.
Right,
ಪ್ರತಿಭಾ.
yes, thanks Ashok ತಮ್ಮೆಲ್ಲ ಮಾಹಿತಿಗೆ.